ಏನು ಸಮಸ್ಯೆ ಇತ್ತು?
ನಮಗೆ ಶುಗರ್ ಇತ್ತು, BP ಇತ್ತು, ಎಲ್ಲ ಇತ್ತು.
ಹಾಂ ಹಾಂ
ಇವಾಗ ಚೆನ್ನಾಗಾಗಿದೆ. 20 ದಿನಕ್ಕೆಲ್ಲ ನಾನು 8 ದಿನಕ್ಕೆ ಚೆನ್ನಾಗಾಗ್ಬಿಟ್ಟೆ ಸರ್. ಶುಗರ್ ಔಷಧಿ ತಗೊಂಡು.
ಹಾಂ. ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ತಾಯಿ ಮಗುನ ಜನ್ಮ ಕೊಡ್ಬೇಕಂದ್ರೆ 9 ತಿಂಗಳ ಆಗುತ್ತೆ. ನಾವೆಲ್ಲ ಏನು ಯೋಚನೆ ಮಾಡ್ತೀವಿ ಅಂದರೆ, ನಮ್ಮ ಕಷ್ಟ ಪರಿಹಾರ ಆಗಲ್ಲ, ನಮ್ಮ ಕಷ್ಟಗಳಿದಾವೆ ಅನ್ನೋ ಯೋಚನೆ ನಮ್ಗೆ ಜಾಸ್ತಿ ಇರ್ತದೆ. ಇವತ್ತು ಭಾಳ ಅದ್ಭುತವಾದಂಥ ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಎಲ್ಲಿದೆಯಪ್ಪ ಅಂದರೆ, KGF ಒಂದು 9-12 ಕಿಲೋಮೀಟರ್ ಒಳಗಡೆ ಇರುವಂಥ ಸನ್ನಿಧಾನ. ಆ ಸನ್ನಿಧಾನದಲ್ಲಿ ವಿಶೇಷವಾಗಿ BP, sugar ಮತ್ತು ಕುಡಿತ ಚಟ ಬಿಡಿಸುವಂತಹ ಈ ಸನ್ನಿಧಾನದಲ್ಲಿ ಭಾಳ ಅದ್ಭುತ ಪಾವಾಡಗಳು ಅಮ್ಮನವ್ರದ್ದು. ಮಹಾ ರುದ್ರ mahakali ಶಕ್ತಿಪೀಠ ಅಂತ ಹೇಳ್ತಾರೆ. ಮತ್ತು 108 ಅಡಿ ಬೇತಾಳ ಸನ್ನಿಧಾನ ಇಲ್ಲಿದೆ. ನಾನಿವಾಗ ನಿಮ್ಮನ್ನೆಲ್ಲರನ್ನೂ ಆ ಸನ್ನಿಧಾನಕ್ಕೆ ಒಳಗಡೆ ಕರ್ಕೊಂಡೋಗಿ ಅಲ್ಲಿ ಬಂದ ಭಕ್ತಾದಿಗಳ ಹತ್ರ ಮಾತಾಡಿಸಿ ಇವತ್ತು ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಇಲ್ಲ ಅಂತ ಡೀಟೇಲ್ ಆಗಿ ಒಂದು ಮಾಹಿತಿ ಕೊಡ್ತೀನಿ. ಬನ್ನಿ, ನನ್ನ ಜೊತೆಯಲ್ಲಿ ಎಲ್ಲರೂ ಸೇರಿ ನಾವು ಆ ಅಮ್ಮನ ದರ್ಶನ ಮಾಡೋಣ. ನಿಮ್ಮ ಕಷ್ಟ ಏನೇ ಇರಲಿ ಖಚಿತ ಪರಿಹಾರ ಅಂತೂ 100% ಅಂತ ಹೇಳೋಕ್ಕಾಗಲ್ಲ ನಾನು. ಯಾಕಂದರೆ ದೇವ್ರನ್ನ ನಂಬಿದರೆ ಮಾತ್ರನೇ 100% ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ ಗೈಸ್. ಬನ್ನಿ ನನ್ನ ಜೊತೆಯಲ್ಲಿ. ರುದ್ರ mahakali ಶಕ್ತಿಪೀಠದಲ್ಲಿ ಭಕ್ತಾದಿಗಳು ಪ್ರತಿನಿತ್ಯ ಸಾವಿರಾರು ಜನ ಬಂದು ಇಲ್ಲಿ BP, sugar ಮತ್ತು ಕುಡಿತ ಚಟ ಬಿಡಿಸೋದು, ಮಾಟ ಮಂತ್ರ ಆಗಿರಲಿ, ಗಾಳಿ ಇರಲಿ, ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಖಚಿತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮಂಗಳಾರತಿ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಸರಿಯಾಗಲಿ. ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ನಮಸ್ಕಾರ ಮಾ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್. ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದೀವಿ.
ಹೌದಾ? ಇದು ಎಷ್ಟನೇ ವಾರಮ್ಮ?
ಇದು 4ನೇ ವಾರ ಸರ್.
ಹೌದಾ? ಏನು ಸಮಸ್ಯೆ ಇತ್ತು?
ನಮಗೆ ಶುಗರ್ ಇತ್ತು, BP ಇತ್ತು, ಎಲ್ಲ ಇತ್ತು.
ಹಾಂ ಹಾಂ
ಇವಾಗ ಚೆನ್ನಾಗಾಗಿದೆ. 20 ದಿನಕ್ಕೆಲ್ಲ ನಾನು 8 ದಿನಕ್ಕೆ ಚೆನ್ನಾಗಾಗ್ಬಿಟ್ಟೆ ಸರ್. ಶುಗರ್ ಔಷಧಿ ತಗೊಂಡೋಗಿ ಇಲ್ಲಿ ಕುಡಿದ್ಮೇಲೆ.
ಹಾಂ ಹ್ಞೂ ಹ್ಞೂ
ಆಮೇಲೆ ಸುಸ್ತು ಜಾಸ್ತಿ ಆಗ್ತಾಯಿತ್ತು. ಸ್ವಾಮಿಯವರ ಆಶೀರ್ವಾದದಿಂದ, ಅಮ್ಮನ ಆಶೀರ್ವಾದದಿಂದ ಅದೆಲ್ಲ ಚೆನ್ನಾಗಾಗಿದೆ ನಮಗೆ.
ಹ್ಞೂ
ಆಮೇಲೆ ಶಿವು ಅಂತ ಇವರು ಹೇಳಿದರು, ತಗೊಂಡೋಗಿ ಮೇಡಮ್ ಎಲ್ಲ ಚೆನ್ನಾಗಾಗುತ್ತೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಇವ್ರು ಹೇಳಿದ್ಮೇಲೂ ಬಂದು ಎಲ್ಲ ಮಾಡ್ಕೊಂಡು ಹೋದ್ಮೇಲೆ ನಾನು ಚೆನ್ನಾಗಾಗಿದ್ದೀನಿ ಸರ್.
ಹ್ಞೂ. ಹೌದಾ? ಬರೋ ಭಕ್ತಾದಿಗಳು ಏನು ಹೇಳ್ತೀರಮ್ಮ?
ಚೆನ್ನಾಗಿ ಎಲ್ಲ ಬಂದು ಇಲ್ಲಿ ಅಮ್ಮನ ಆಶೀರ್ವಾದ ಪಡ್ಕೊಂಡು, ಸ್ವಾಮಿಯರ ಆಶೀರ್ವಾದ ಪಡ್ಕೊಂಡು ಎಲ್ಲ ಚೆನ್ನಾಗಾಗಲಿ ಸರ್.
ಹೌದಾ?
ನನಗೆಲ್ಲ ತುಂಬ ಚೆನ್ನಾಗಾಗಿದೆ ಇಲ್ಲಿಗೆ ಬಂದಮೇಲೆ.
ಹೌದಾ? ಆಯ್ತಮ್ಮ, ಭಾಳ ಧನ್ಯವಾದಗಳು.
ನಮಸ್ಕಾರ ಅಣ್ಣ, ಯಾವ ಊರಣ್ಣ?
ನಮಸ್ಕಾರ. ನಂದು ಕೋಲಾರ.
ಹೌದಾ, ಕೋಲಾರಿಂದ ಬಂದಿದ್ದೀರಾ? ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಣ್ಣ?
ಕೋಲಾರಿಂದ ಬಂದಿದ್ದೀನಿ. ಈ ನಮ್ಮ ಮನೆ ಹತ್ರ ಒಬ್ಬರು ಡೋಬಿ ಅಣ್ಣ ಒಬ್ಬರು ನನಗೆ ಪರಿಚಯ ಆದರು.
ಹಾಂ ಹಾಂ
ಅವರು ಹೋದ ಸರಿ ಹೇಳಿದಾಗ ನಾನು ಚಾಲೆಂಜ್ ಮಾಡಿದೆ, ಯಾವ ದೇವತೆಗಳಲ್ಲೂ ನನ್ನ ಎಣ್ಣೆ ಬಿಡ್ಸೋಕ್ಕಾಗಲ್ಲ ಅಂತ ನಾನು ಚಾಲೆಂಜ್ ಮಾಡಿದೆ.
ಹಾಂ ಹಾಂ
ಇಲ್ಲ, ಅದು ಹಾಗೆ ಆಗುತ್ತೆ, ನಿನ್ನ ಕೈಲಿ ನೀನು ಒಂದು ದಿವಸ ನೀನು ನನ್ನ ಹತ್ರ ಬಂದೇ ಬರ್ತೀಯ ಅಂದರು.
ಹ್ಞೂ
ಅವ್ರ ಹತ್ರ ಹೋದ್ಮೇಲೆ ನನಗೆ ಈ ಒಂದು ಸ್ಥಳ ತೋರಿಸಿದ್ರು. ಲಾಸ್ಟ್ ವೀಕಲ್ಲಿ ನಾನು ಅಮಾವಾಸ್ಯೆ ದಿನ ಬಂದೆ. ಬಂದಾಗ ಅದು ಬರೋಕ್ಕೆ ಮುಂಚೆ ನಾನು 3 ದಿನದಲ್ಲಿ ನನಗೇನಾಯಿತು ಅಂದರೆ, ಆ ತಾಯಿ ಕನ್ಸಲ್ಲಿ ಕಾಣಿಸ್ಕೊಂಡ್ರು.
ಹ್ಞೂ
ಕಾಣಿಸ್ಕೊಂಡ್ಮೇಲೆ ನಾನು ಹಂಗೂ ನಂಬಲಿಲ್ಲ, ಸರಿ ಏನಾಗುತ್ತೆ ನೋಡೋಣ ಅಂದ್ಬಿಟ್ಟು.
ಎಷ್ಟು ವರ್ಷಗಳಿಂದ ಕುಡಿತಾ ಇದ್ದೀರಣ್ಣ ನೀವು?
ನಾನು ಸುಮಾರು ಒಂದು 1997ರಿಂದ ಕುಡಿತಾ ಇದ್ದೀನಿ.
ಓಹೋ ಹೋ, ಓಕೆ ಓಕೆ. ಹಾಂ
97ರಿಂದ ಇದುವರೆಗೂ ನನ್ನ ಕೈಯಲ್ಲಿ ಸ್ಟಾಪ್ ಅಂದರೆ ರಿಯಾಬು ಅಲ್ಲಿ ಇಲ್ಲಿ ಹಾಕಿದ್ರು ಸ್ಟಾಪ್ ಮಾಡೋಕ್ಕಾಗಿಲ್ಲ ನನ್ನ ಕೈಯಲ್ಲಿ.
ಹ್ಞೂ
ನನ್ನ ತಂದೆ ತಾಯಿ ಮತ್ತು ನನ್ನ ಹೆಂಡತಿ ಮಕ್ಕಳೆಲ್ಲ ನನ್ನ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ, ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ, ಬರೀ ಕುಡ್ತಾ ಒಂದು ಬಿಟ್ಟರೆ ಬೇರೆ ಏನೂ ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಆದರೂ ಸಹ ನಾನು ಅವ್ರ ಹತ್ರ ಚಾಲೆಂಜ್ ಮಾಡಿದ್ಮೇಲೆ ಆ ತಾಯಿ ನನಗೆ 3 ದಿನದಲ್ಲಿ ತೋರಿಸ್ಬಿಟ್ರು. ಏನು ಅಂದರೆ, ಇಲ್ಲಿ ಬರೋಕ್ಕೆ 3 ದಿನ ಮುಂಚೆ ನನಗೆ ಮೈ ಒಂಥರ ಮೈ ಜುಮ್ ಅನ್ಸೋದು, ಇಲ್ಲ ಏನೋ ಆಗ್ತಾ ಐತೆ ನೋಡ್ಬಿಡೋಣ ಅಂದ್ಬಿಟ್ಟು ಮತ್ತೆ ನಾನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ನಾಳೆ ಬರ್ತಾ ಇದ್ದೀನಿ ಅಂದಾಗ ಇವತ್ತು ನೈಟ್ ನಾನು ಕುಡ್ದೆ. ಅವತ್ತು ನೈಟ್ ನನಗೇನಾಯಿತು ಅಂದರೆ ಇದ್ದಕ್ಕಿದ್ದಂಗೆಲ್ಲ ವಾಮಿಟ್ ಬಂತು. ಬೆಳಗ್ಗೆನೂ ವಾಮಿಟ್ ಮಾಡಿದೆ, ಇಲ್ಲಿ ಬರೋಕ್ಕೆ ಮುಂಚೆ ನಾನು ವಾಮಿಟ್ ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ ಕ್ಯಾಸಂಬಳ್ಳಿಯಲ್ಲಿ ಟಿಫನ್ ಮಾಡೋಕ್ಕೆ ಅಂತ ನನ್ನ ಕೈ ವೈಬ್ರೇಷನ್ ಸ್ಟಾರ್ಟ್ ಆಯಿತು.
ಹ್ಞೂ
ಕೈ ವೈಬ್ರೇಷನ್ ಸ್ಟಾರ್ಟ್ ಆದಾಗ ನಾನು ಒಂದು ಸ್ವಲ್ಪ ತಿನ್ನೋ ಜಾಸ್ತಿ ಅಂದರೆ ಅದರಲ್ಲಿ ಒಂದು ಬಟ್ಲಷ್ಟು ಫುಲ್ಲು ಬಿಸಿಬೇಳೆಬಾತ್ ತಿಂದು 2 ಇಡ್ಲಿ ತಿಂದೆ.
ಹ್ಞೂ
ಅದಾದ್ಮೇಲೆ ಹೊಟ್ಟೆ ತುಂಬಿತು. ಆಮೇಲೆ ಇಲ್ಲಿಗೆ ಬಂದ ಮೇಲೆ ಆ ತಾಯಿನ ನಾನು ಬೇಡ್ಕೊಂಡೆ, ತಾಯಿ ಇವತ್ತು ಹೆಂಗಾದ್ರೂ ಮಾಡಿ ನಿನ್ನ ಔಷಧಿ ನನ್ಗೆ ಬೇಕೇ ಬೇಕು ಅಂತ ನಾನು ಕೇಳ್ಕೊಂಡೆ.
ಹ್ಞೂ ಹ್ಞೂ
ಕೇಳ್ಕೊಂಡಾಗ ಆ ತಾಯಿ ನನಗೆ ಆ ಔಷಧಿ ಅವತ್ತೇ ನನಗೆ ಅಮಾವಾಸ್ಯೆ ದಿನನೇ ಕೊಡಿಸಿದ್ರು. ಅದು ಕುಡ್ದಾದ್ಮೇಲೆ ಅವಾಗಿಂದ ನನಗೆ ಇಲ್ಲಿವರೆಗೂ ನನಗೆ ಯಾವುದೇ ರೀತಿ ಜ್ಞಾಪಕನೂ ಬರ್ತಾ ಇಲ್ಲ, ಅಲ್ಲಿ ಹೋಗ್ಬೇಕು ಅಂತ ಮನಸ್ಸು ಬರ್ತಾ ಇಲ್ಲ. ಆ ತಾಯಿಗೆ ನಾನು ಯಾವತ್ತೂ ನಾನು ಚಿರಋಣಿ ಆಗಿರ್ತೀನಿ.
ಕುಡಿತ ಚಟ ಇರೋರಿಗೆ ಏನ್ ಹೇಳ್ತೀರಾ ನೀವು? ಅಮ್ಮನ್
ದಯವಿಟ್ಟು ಈ ಒಂದು ಸ್ಥಳಕ್ಕೆ ಬಂದರೆ ನೀವು ಒಂದು ಈ ಕುಡಿತದಿಂದ ನೀವು ದೂರ ಆಗ್ತೀರಾ ಅಂತ ಒಂದು ನಾನು ಯಾವ ರೀತಿ ನಾನು ಬಿಟ್ಟಿದ್ದೀನಿ ಆ ರೀತಿ ನೀವು ಬಿಡ್ತೀರಾ ಅಂತ ಒಂದು ನನ್ನ ನಂಬಿಕೆ ಇದೆ. ಆ ತಾಯಿ ಮೇಲೆ ನಂಬಿಕೆ ಇಟ್ಟರೆ ಪ್ರತಿಯೊಬ್ಬರೂ ಸಹ ನೀವು ಕುಡಿತವನ್ನು ಬಿಡ್ತೀರಾ ಅಂತ ನಾನು ಭಾವಿಸ್ತೀನಿ.
ಅಮ್ಮನವರ ಸನ್ನಿಧಾನದಲ್ಲಿ ಬರುವ ಭಕ್ತಾದಿಗಳಲ್ಲಿ ಗಾಳಿ ಚೇಷ್ಟೆಗಳು ಜಾಸ್ತಿ ಬರ್ತದೆ. ಕುಡಿತ ಚಟ ಮತ್ತು BP ಶುಗರ್ದು ಕಾಯಿಲೆಗಳಿರೋ ಇಲ್ಲಿ ಜಾಸ್ತಿ ಜನ ಬರ್ತಾರೆ, ಎಲ್ರಿಗೂ ವಾಸಿ ಆಗ್ತಾ ಇದೆ. ಕೆಲವರು ಈ ದೃಶ್ಯಗಳನ್ನು ನೋಡಿ ನಂಬೋಲ್ಲ, ನಂಬೋದು ಬಿಡುವುದು ನಿಮ್ಮ ಕೈಲಿರೋದು ಗೈಸ್. ನನ್ನ ಪ್ರಯತ್ನ ಏನಂದರೆ, ಅಮ್ಮನವರ ಸನ್ನಿಧಾನ ಆಗಲಿ ಯಾವುದೇ ಒಂದು ದೇವಸ್ಥಾನದಲ್ಲಿ ನಾನು ವಿಡಿಯೋ ಮಾಡಿದ್ರೆ ಅಲ್ಲಿ ಏನು ನಡೀತಾ ಇದೆ ಅದನ್ನು ನೋಡಿಸೋದೇ ನನ್ನ ಪ್ರಯತ್ನ. ಯಾಕಂದರೆ ಎಲ್ರಿಗೂ ಒಳ್ಳೆಯದಾಗಲಿ. ಈ ಥರ ಶ್ರೇಷ್ಠಗಳೇನಾದರೂ ಇದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಬನ್ನಿ, ಪಕ್ಕ ನೀವು ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ. ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿದೆ ಗೈಸ್. ಈ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ, ಯಾಕಂದರೆ ಉಪಯೋಗ ಆಗಲಿ. ಇಲ್ಲಿ ಚಾರ್ಜಸ್ ಏನು ಮಾಡಲ್ಲ ಜಾಸ್ತಿ. 200 ರೂಪಾಯಿ ಟೋಕನ್ ತಗೊಂಡ್ರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಮಾಡುವಂಥ ಈ ಸನ್ನಿಧಾನದಲ್ಲಿ ಅದ್ಭುತ ಅಂತ ಹೇಳ್ಬೋದು. ಯಾಕಂದರೆ ಈ ಪ್ರಪಂಚದಲ್ಲಿ ನಾನು ಫಸ್ಟ್ ಟೈಮ್ ಇಂಥ ದೇವಸ್ಥಾನ ನೋಡಿದ್ದೀನಿ. ಯಾಕಂದರೆ ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಮಾತಾಡ್ತಾರೆ ನಮ್ಗೆ ಒಳ್ಳೇದಾಗಿದೆ ಅಂದರೆ ನಾನು ನಂಬಲೇಬೇಕು ಗಾಯ್ಸ್. ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ನಾವು ಕೋಲಾರ ತಾಲೂಕು ನರಸಾಪುರ ಹೋಬಳಿಯಿಂದ ಬಂದಿದ್ದೀವಿ, ನರಸಾಪುರ ಗ್ರಾಮದಿಂದ ಬಂದಿದ್ದೀವಿ.
ಹೌದಾ? ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ನಾವೊಂದು 6-7 ವಾರದಿಂದ ಬರ್ತಾ ಇದೀವಿ.
ಹೌದಾ? ಏನ್ ಸಮಸ್ಯೆ ಇತ್ತು?
ಸಮಸ್ಯೆಗಳು ತುಂಬಾ ಇದೆ, ಒಂದೊಂದಾಗಿ ಒಂದೊಂದಾಗಿ ನನಗೆ ಬಗೆಹರಿತಾ ಬಂದಿದೆ.
ಹಾ ಹಾ ಏನಾದ್ರು ಹಾ ಹಾ
ತುಂಬಾ ಜೀವನದಲ್ಲಿ ಸೋತೋಗ್ಬಿಟ್ಟಿದೆ. ಆದ್ರೆ ಇಲ್ಲಿ ಬಂದು ಸ್ವಲ್ಪ ನನಗೆ ಪರವಾಗಿಲ್ಲ. ಮೊದಲನೇ ಫಸ್ಟ್ ವಾರ ಬಂದೆ, ನಮ್ಮ ಮಗಳಿಗೆ ಒಂದ್ ಸ್ವಲ್ಪ ಸಮಸ್ಯೆ ಇತ್ತು. ಮೊದಲನೇ ವಾರನೇ ಅಮ್ಮ ಸಂತಾನ ಭಾಗ್ಯ ಕೊಟ್ಟಿದ್ದಾರೆ. ಬಂದು ಮೊದಲನೇ ವಾರನೇ ಅಮ್ಮ ನನ್ಗೆ ನಮ್ಮ ಮಗಳಿಗೆ ಸಂತಾನ ಭಾಗ್ಯ ಕೊಟ್ಟಿದ್ದಾರೆ. ಎರಡನೇದು ಬಂದು ಇನ್ನೂ ಆದ್ರೂ ಇನ್ನೂ ಸಮಸ್ಯೆಗಳಿತ್ತು. ಮೊನ್ನೆ ಶಿವ ಬ್ರದರ್ ಬಂದು ಹಿಂಗ್ ಸಮಸ್ಯೆ, ನಮ್ಮ ಅಮ್ಮ ಬರ್ತಾನೆ ಇದ್ದೀನಿ, ನಂಗೇನು ಇದು ಒಳ್ಳೇದಾಗ್ತಾ ಇಲ್ಲ, ಒಂದು ಮಾತ್ರ ಆಯ್ತು ಅಂದೆ. ಹೋದ್ ವಾರ ಅವ್ರು ಹೇಳಿದ್ರು ಬೀಗಗಳು ತಂದು ಹಾಕಿ ಅಮ್ಮನ ಹರಕೆ ಮಾಡ್ಕೊಂಡು ನಿಮ್ ಸಮಸ್ಯೆಗಳೇನಿದೆ ಅಂತ ಬೀಗಗಳು ತಗೊಬಂದು ಬೀಗಗಳು ಹಾಕಿ ಅಂತ ಹೇಳಿದ್ರು. ಹೋದು ಅಮಾವಾಸ್ಯೆಗೆ ಹಾಕ್ಬಿಟ್ಟು ಹೋದೆ. ನನ್ಗೆ ಸುಮಾರು ಒಂದು 10 ಲಕ್ಷವರೆಗೂ ಅಮೌಂಟ್ ಬರ್ಬೇಕು.
ಹಾ ಹಾ ಓಕೆ.
ಹಾಗಾಗಿ ಹೋದ್ ವಾರ ಹಾಕ್ಬಿಟ್ಟು ಹೋದ್ಮೇಲೆ ಒಬ್ರು ನನ್ಗೆ ಒಂದು
ಇನ್ನು ಬೀಗ ಹಾಕಿದ್ದಕ್ಕೆ ಅದು ಹಣ.
ಅಮಾವಾಸ್ಯೆ ದಿವಸ ಬಂದು ಬೀಗ 5 ಬೀಗ ಹಾಕ್ಬಿಟ್ಟು ಹೋದೆ.
ಹಾ
ಅವತ್ತು ನನ್ನ ಮಗಂದು ಒಂದು ಸಬ್ಜೆಕ್ಟು do ಇತ್ತು, ಅದು ರಿಸಲ್ಟ್ ಬಂತು. ಮತ್ತೆ ನನಗೆ ಅಮೌಂಟ್ ಕೊಡ್ಬೇಕಾಗಿರೋದು ಸುಮಾರು 10 ಲಕ್ಷ ಬರ್ಬೇಕಾಯ್ತು. ಇವಾಗ 10 ಲಕ್ಷ ಕೊಡೋದ್ರಲ್ಲೂ ಒಬ್ರು ಬಂದು ಒಬ್ರ ಹೆಸರು ಹಾಕ್ಬಿಟ್ಟು ಅಲ್ಲಿ ಹೋಗಿದ್ದೆ. ಅವ್ರು ಆಲ್ರೆಡಿ 90,000 ಅಮೌಂಟ್ ಕೊಟ್ಟಿದ್ದಾರೆ. ಇನ್ನು 60,000 ಕೊಡ್ತೀನಿ ಈ ವಾರ, ಈ ತಿಂಗಳಲ್ಲಿ ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಇನ್ನ ಒಬ್ರು ಇವತ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ನನ್ಗೆ ಬರೋದೆಲ್ಲ ಅಮ್ಮ ತುಂಬಾ ಒಳ್ಳೇದ್ ಮಾಡ್ತಾ ಇದ್ದಾರೆ. ನಂಬಬೇಕು, ಅಮ್ಮನ ನಂಬುದ್ರೆ ಏನು ಇದಿಲ್ಲ, ಆಗುತ್ತೆ.
ಕೆಲಸಗಳಾಗುತ್ತೆ, ಪ್ರತಿಯೊಬ್ರು ನಂಬಿ ಬರ್ಲಿ.
ಬಟ್ ಬೇರೆ ಕಡೆ ಎಲ್ಲ ಡೋಂಗಿ ಸ್ವಾಮಿಗಳು ಅಡ್ವರ್ಟೈಸ್ಗಳು ಕೊಟ್ಟು ಏನು ದುಡ್ಡು ಖರ್ಚಾಗಲ್ಲ ಅಂತ ಹೇಳ್ತಾರೆ. ಫೋನ್ ಮೂಲಕ ನಿಮ್ ಸಮಸ್ಯೆ ಪರಿಹಾರ ಮಾಡ್ತೀನಿ ಅಂತ ಹೇಳ್ತಾರೆ. ನಾವು ಹೋಗಿ ಫೋನ್ ಮಾಡಿದ್ರೆ 301 ರೂಪಾಯಿ ಫೀಸ್ ಕಟ್ಟಿ ಅಂತ ಹೇಳ್ತಾರೆ. ಮತ್ತೆ ಇದಕ್ಕೊಂದು ನಿಮ್ಗೆ ಆ ಪೂಜೆ ಮಾಡ್ತೀನಿ ಈ ಪೂಜೆ ಮಾಡ್ತೀನಿ ಅಂತೇಳಿ 38,000 ಕಟ್ಟಿ 40,000 ಕಟ್ಟಿ ಅಂತೇಳಿ ಕಟ್ಟಿಸ್ಕೊಂತಾರೆ. ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಏನು ಸಮಸ್ಯೆ ಬಗೆಹರಿಯಲ್ಲ. ನಾವು ಮೋಸ ಹೋಗ್ತಾ ಇದ್ದೀವಿ, ದುಡ್ಡು ಕೊಟ್ಟು ಮೋಸ ಹೋಗ್ತಾ ಇದೀವಿ. ಇಲ್ಲಿ ಬಂದಿದ್ದೆ ಇಲ್ಲಿ ಯಾವುದೇ ರೀತಿ ನಮ್ಗೆ ಒಂದ್ ರೂಪಾಯಿನೂ ಸಹ ಅವರು ಇಲ್ಲಿ ಈಸ್ಕೊಳ್ಳೋದಿಲ್ಲ. ನಮ್ಮ ಸಮಸ್ಯೆಗಳು ಸಾಲ್ವ್ ಆಗ್ತದೆ. ಅಮ್ಮನ್ ನಂಬ್ಕೊಂಡ್ ಬಂದ್ರೆ ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ಶಿವ ಬ್ರದರು ಅಷ್ಟೇ, ನಂಗೆ ಬೀಗ ಹಾಕಿ ಅಂತ ಹೇಳಿದ್ದಕ್ಕೆ ನನ್ಗೆ ಬೀಗ ಹಾಕಿದ್ದು ಒಂದೇ ವಾರಕ್ಕೆ ರಿಸಲ್ಟ್ ಸಿಕ್ಕಿದೆ.
Thanks ಅಮ್ಮ, thank you very much.
ಎಂಥ ಎಂಥ ಸಮಸ್ಯೆಗಳಿಗೆ ಈ ಬೀಗ ಹಾಕಿದ್ರೆ ಪರಿಹಾರ ಸಿಗುತ್ತೆ?
ಕೋರ್ಟ್ ವಿಷಯ, ದುಡ್ಡು ವಿಷಯ, ಹಣಕಾಸಿನ ವಿಷಯ. ಇವಾಗ ಯಾರಾದರೂ ತಗೊಂಡಿರ್ತಾರೆ ದುಡ್ಡು, ಕೊಡದೇ ಇರ್ತಾರೆ, ಪೀಡಿಸ್ತಾ ಇರ್ತಾರೆ ಇವತ್ತು ನಾಳೆ ಅಂತ. ಅಂಥ ವಿಷಯಗಳಿಗೆ, ಲವ್ ಪ್ರಾಬ್ಲಮ್ಸು, ಮಕ್ಕಳ ಭಾಗ್ಯಕ್ಕೆ, ಮದುವೆ ಭಾಗ್ಯ, ಏನೇ ಪ್ರಾಬ್ಲಮ್ ಇದ್ದು ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಎಲ್ಲದಕ್ಕೂ ಐದೇ ಬೀಗ.
ಹಾಂ, ಎಲ್ಲದಕ್ಕೂ 5 ಬೀಗ, ಒಂದೊಂದು ಬೀಗ, ಒಂದು ಕೋರಿಕೆಗೆ 5 ಬೀಗ, 108 ಪ್ರದಕ್ಷಿಣೆ ಮಾಡಬೇಕು.
ಒಂದೊಂದು ಕೋರಿಕೆಗೆ.